ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ರನ್ನ ಟಿವಿಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಉದಯವಾಹಿನಿಯ ಜನಪ್ರಿಯ ಧಾರಾವಾಹಿಗಿರುವ, ಟಾಪ್ ರೇಟೆಡ್ ಧಾರಾವಾಹಿಗಿರುವ ಅಣ್ಣ ತಂಗಿ ಧಾರಾವಾಹಿಯಲ್ಲಿ ಇದೀಗ ಮತ್ತೊಮ್ಮೆ ಸಂಧ್ಯಾ ಪಾತ್ರವು ಬದಲಾವಣೆಯನ್ನ ಕಂಡಿದೆ. ಹೊಸದಾಗಿ ಬಂದ ಸಂಧ್ಯಾ ಯಾರು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಅಣ್ಣ ತಂಗಿ ಧಾರಾವಾಹಿನ ಇಷ್ಟಪಡುವುದಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಉದಯವಾಹಿನಿಯಲ್ಲಿ ಸಂಜೆ 6:30ಕ್ಕೆ ಪ್ರಸಾರವಾಗುತ್ತಿರುವ ಅಣ್ಣ ತಂಗಿ ಧಾರಾವಾಹಿಯಲ್ಲಿ ಪ್ರತಿಯೊಂದು ಪಾತ್ರವು ಸಾಕಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದ್ದು, ಸಂಧ್ಯಾ ಪಾತ್ರವು ಸಹಿತ ಸಾಕಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಂಡ ಪಾತ್ರವಾಗಿದೆ. ಒಟ್ಟು ನಾಲ್ಕನೇ ಬಾರಿ ಇದೀಗ ಸಂಧ್ಯಾ ಪಾತ್ರವು ಬದಲಾವಣೆಯನ್ನ ಕಂಡಿದೆ. ಪ್ರಥಮದಲ್ಲಿ ಮಾನ್ಸಿ ಜೋಶಿ ಅವರು ಈ ಪಾತ್ರವನ್ನು ನಿರ್ವಹಿಸಿಕೊಂಡು ಹೋಗುತ್ತಿದ್ದರು. ನಂತರ ಜೆಸಿಕಾ ಅವರು ಸಹಿತ ಈ ಸಂಧ್ಯಾ ಪಾತ್ರವನ್ನು ನಿರ್ವಹಿಸಿಕೊಂಡು ಹೋದ ನಂತರ ಮತ್ತೊಮ್ಮೆ ಪುನೀತಾ ಗೌಡ ಅವರು ಈ ಪಾತ್ರವನ್ನು ಮುಂದುವರಿಸಿಕೊಂಡು ಹೋದರು. ಇದೀಗ ನಿಖಿತಾ ಅವರು ಸಂಧ್ಯಾ ಪಾತ್ರವನ್ನು ಮುಂದುವರಿಸಿಕೊಂಡು ಹೋಗಲಿದ್ದಾರೆ. ಇವರು ಸಂಧ್ಯಾ ಪಾತ್ರವನ್ನು ನಿರ್ವಹಿಸುತ್ತಿರುವವರಲ್ಲಿ ನಾಲ್ಕನೆಯವರು ಆಗಿದ್ದಾರೆಂದೇ ಹೇಳಬಹುದು. ಪಾತ್ರದ ಎಪಿಸೋಡ್ಗಳು ಕಡಿಮೆ ಇರುವ ಕಾರಣಕ್ಕಾಗಿ ಪಾತ್ರಧಾರಿಗಳು ಧಾರಾವಾಹಿಯನ್ನು ಬಿಡುವುದು ಸಹಜವಾಗಿ ಬಿಡುತ್ತದೆ. ಹೊಸದಾಗಿ ಅವಕಾಶಗಳನ್ನು ಹುಡುಕಿಕೊಳ್ಳುತ್ತಿರುವವರು ಇಂತಹ ಪಾತ್ರಗಳನ್ನು ಅವಶ್ಯಕವಾಗಿ ಒಪ್ಪಿಕೊಳ್ಳುತ್ತಾರೆ. ಹೀಗಾಗಿ ಪಾತ್ರಗಳು ಬದಲಾವಣೆ ಆಗುತ್ತಲೇ ಇರುತ್ತವೆ ಎಂದೇ ಹೇಳಬಹುದು. ನಾಲ್ಕು ಜನರಲ್ಲಿ ನಿಮಗೆ ಇಷ್ಟವಾದ ಸಂಧ್ಯಾ ಪಾತ್ರ ಅದು ಯಾರದು ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.